ಏನ್ ಇಷ್ಟ ಆಯ್ತು ಸರ್? ಚೆನ್ನಾಗಿದೆ ಸರ್. ಫ್ಯಾಮಿಲಿ ಎಲ್ಲ ಆಕ್ಟಿಂಗ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ ಸರ್. ಸೂಪರ್ ಸೂಪರ್ ಅಣ್ಣ. ಹೀರೋ
ಹೀರೋ ಚೆನ್ನಾಗಿದೆ.
ಬ್ರದರ್, ಹೇಗಿದೆ ಸಿನಿಮಾ?
ಮಸ್ತಾಗಿದೆ ನೋಡಿ.
ಹೇಗಿದೆ ಸಿನಿಮಾ?
ಸರ್, ಫಿಲಿಂ ಹೀರೋ ಚೆನ್ನಾಗಿದೆ. ಫಿಲಿಂ ಹೀರೋನೇ ಸಖತ್ತಾಗಿದೆ ಫಿಲಮ್.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಏನ್ ಹೀರೋನೇ ನಮ್ಮ ಸೂಪರ್.
ಆಕ್ಟಿಂಗ್ ಎಲ್ಲ ಹೇಗೆ ಮಾಡಿದ್ದಾರೆ?
ಚೆನ್ನಾಗಿದೆ, ಸೂಪರ್ ಆಗಿದೆ.
Thank you sir.
ಇದೆ, ಎಲ್ಲರೂ ಬಂದು ನೋಡಿ. ಒಳ್ಳೆ ಸ್ಟೋರಿ ಇದೆ, ಲವ್ ಸ್ಟೋರಿ ಚೆನ್ನಾಗಿದೆ.
ಅಣ್ಣ, ಹೇಗಿತ್ತು?
ಸರ್, ಆಕ್ಷನ್ ಚೆನ್ನಾಗಿದೆ.
ಬೇಕು, ಎಣ್ಣೆನೂ ಬೇಕು, ಹುಡುಗಿನೂ ಬೇಕಣ್ಣ. ಸೂಪರ್ ಫಿಲಮ್.
ಅಣ್ಣ, ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಪರ್ಸೆಂಟ್ ಓಡೇ ಓಡತ್ತಣ್ಣ. ಫೈಟಿಂಗ್ ಅಲ್ಲೂ ಸೂಪರ್, ಎಲ್ಲಾದ್ರಲ್ಲೂ ಸೂಪರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಏನ್ ಇಷ್ಟ ಆಯ್ತು?
ಫೈಟಿಂಗ್ ಮಾತ್ರ ಸೂಪರ್. ಫೈಟಿಂಗ್ ಸಾಂಗ್ ಮಾತ್ರ ಈಗ ಲಾಸ್ಟಿಗೆ ಆಡ್ತಾರಲ್ಲ, ಪಾರ್ಟಿನೂ ಬೇಕು, ಹುಡುಗಿನೂ ಬೇಕು, ಸೂಪರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಆಕ್ಟಿಂಗ್ ಲೈಕ್ ನೆಕ್ಸ್ಟ್ ಲೆವೆಲ್ ಇದೆ. ಆಕ್ಷನ್ ಅಂತೂ ತುಂಬಾ ಇಷ್ಟ ಆಯ್ತು. ಆಮೇಲೆ ಸಾಂಗ್ ಅಂತೂ ನಂಗೆ ತುಂಬಾನೇ ಇಂಪ್ರೆಸ್ ಮಾಡ್ತು. ಫ್ಯಾಮಿಲಿ ಜೊತೆ ನೋಡೋಂತ ಫಿಲ್ಮ್ ಇದು. All the best.
ತುಂಬಾ ಚೆನ್ನಾಗಿದೆ. ನಾವು ಕನ್ನಡ ಫಿಲಮ್ 5 ವರ್ಷದಿಂದ ಕಾಯ್ತಿದ್ವಿ ಮೂವಿಗೋಸ್ಕರ. ಫೈನಲಿ ಮೂವಿ ರಿಲೀಸ್ ಆಗಿದೆ. Thank you so much. ಭರತನಾಗಿ ಸಕ್ಕತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಹೀರೋ ಆಕ್ಟ್ ಮಾಡಿದ್ದಾರೆ.
ನಾವು ಆಕ್ಟ್ ಮಾಡಿದ್ವಿ. ನಾವು ಕಾಯ್ತಾ ಇದ್ದೀವಿ ಯಾವಾಗ ಪೇಷಂಟ್.
ಆಕ್ಷನ್ ಸೂಪರ್ ಅಣ್ಣ.
ಸಾಂಗ್ ಮಾತ್ರ ಏನೋ ಸಕ್ಕತ್ತಿದೆ ಸಾಂಗ್, ಇಮೋಷನ್ ಸಾಂಗ್ಸ್ ಎಲ್ಲ.
Nice.
Thank you.
Please do watch.
Sir, ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ ನಿಮಗೆ?
ಮೂವಿನೇ ಇಷ್ಟ ಆಯ್ತು ಸರ್ ತುಂಬಾ.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಕನ್ನಡಕ್ಕೊಬ್ಬ ಪ್ರತಿಭಾವಂತ ನಟ ಮತ್ತೊಮ್ಮೆ ಕರ್ನಾಟಕ ರಾಜ್ಯದಲ್ಲಿ ಸೃಷ್ಟಿಯಾಗಿದ್ದಾನೆಂದರೆ ಇದಕ್ಕಿಂತ ಬೇರೆ ಮಾತು. ಚಿತ್ರ ಅದ್ಭುತವಾಗಿದೆ. ಇನ್ನೂ ಉತ್ತಮ ಕಥೆಗಳು ಬಂದು ಉತ್ತಮ ಸನ್ನಿವೇಶಗಳು ಸಿಕ್ಕಿದಾಗ ಕರ್ನಾಟಕಕ್ಕೊಬ್ಬ ಕಳೆದು ಹೋಗ್ತಿರುವ ಕನ್ನಡಕ್ಕೆ ಒಬ್ಬ ಅತ್ಯುತ್ತಮ ನಟ ಇವತ್ತಿನ ದಿನ ಸಿಗ್ತಾನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಚಿತ್ರ ಖಂಡಿತವಾಗಲೂ ಕೆಲವೊಂದು ಎಮೋಷನ್ಸ್, ಆ್ಯಕ್ಷನ್ಸ್, ನಿಜವಾಗಲೂ ಅವರು ಒಂದು ಒಳ್ಳೆ ಎಮೋಷನಲ್ ಆಕ್ಟರ್ ಕಮ್ ಒಳ್ಳೆ ಫೈಟರ್ ಕೂಡ. Extraordinary dance and melodious songs ತುಂಬ ಇಷ್ಟ ಆಯಿತು ಚಿತ್ರ. ಬಹಳ ವರ್ಷಗಳ ನಂತರ ಕಳೆದೋದ ಕನ್ನಡ ಚಿತ್ರಗಳನ್ನ ಮತ್ತೊಮ್ಮೆ ಯಾರಾದರೂ ಬಂದು ನೋಡಬೇಕು ಅನ್ನೋಂಗಿದ್ರೆ ಖಂಡಿತವಾಗ್ಲೂ ಇಂಥ ಚಿತ್ರಗಳನ್ನು ನೋಡಿ ಕನ್ನಡದ ಮಕ್ಕಳನ್ನ ಬೆಳೆಸಿ, ಬಡವ್ರ ಮನೆ ಮಕ್ಕಳನ್ನ ಬೆಳೆಸಿ ಉತ್ತುಂಗಕ್ಕೆ ಕರ್ಕೊಂಡೋಗಿ, ಬೆಳೆದಿರೋರ್ನೇ ಬೆಳೆಸೋದಲ್ಲ, ಬಿದ್ದಿರೋ ಮಕ್ಕಳನ್ನ ಎಬ್ಬಿಸಿ. ಒಳ್ಳೆ ಕಲೆ ಇದೆ, ಪ್ರತಿಭೆ ಇದೆ, ಇಂಥ ನಾಯಕರು ಖಂಡಿತವಾಗ್ಲೂ ಚಿತ್ರರಂಗಕ್ಕೆ ಅವಶ್ಯಕತೆ ಇದೆ. ತುಂಬ ಜನ ಎಲ್ಲರೂ ಕುಟುಂಬ ಸಮೇತ ಕೂತ್ಕೊಂಡು ನೋಡೋ. ಇದರಲ್ಲಿ ಯಾವುದೇ ವಲ್ಗ್ಯಾರಿಟಿ ಆಗಲಿ ಅಥವಾ ಯಾವುದೇ ಕೆಟ್ಟ ಮೆಸೇಜ್ ಆಗಲಿ ಈ ಮೂವಿಯಲ್ಲಿಲ್ಲ. ನಿಜವಾಗ್ಲೂ ಒಬ್ಬ ಬೆಂದಂತಹ ನೊಂದಂತಹ ಒಬ್ಬ ಭಗ್ನ ಪ್ರೇಮಿ ಜೀವನದಲ್ಲಿ ಏನೆಲ್ಲ ಅನುಭವಿಸಿದನೋ ಅದನ್ನು ಚಿತ್ರದ ಮುಂದೆ ಇವತ್ತಿನ ದಿನ ತಗೊಂಬಂದೇನೆ. ನನಗಂತೂ ಮನಪೂರ್ವಕವಾಗಿ ಚಿತ್ರ ಇಷ್ಟ ಆಗಿದೆ. ಕನ್ನಡದ ಜನತೆ, 6 ಕೋಟಿ ಜನತೆ ಒಬ್ಬೊಬ್ಬರು ಕೈ ಹಾಕಿದ್ರು ಕೂಡ ಇಂತಹ ಕಳೆದು ಹೋಗ್ತಾರ ಕನ್ನಡ ಚಿತ್ರರಂಗನ ಮತ್ತೊಮ್ಮೆ ದೃಢವಾಗಿ ದೃಢವಾಗಿ ಕನ್ನಡದಲ್ಲಿ ಈ ಚಿತ್ರನ ಉಳಿಸ್ಬೋದು ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.
Thank you sir, thank you.
First day first show ಹೇಗೆ ಅನಿಸ್ತಿದೆ?
ಅಪ್ಪಾಜಿ, ತುಂಬ ಖುಷಿ ಆಗ್ತಿದೆ. ಇದೇ ಫಸ್ಟ್ ಟೈಮ್ ನಾನು ಹೀರೋ ಮಾಡಿರ್ತಕ್ಕಂಥ ಸಿನಿಮಾ Kalave Mosagara.
ಸರ್, ಸ್ವಲ್ಪ ಜೋರಾಗಿ ಮಾತಾಡಿ.
ಇದೇ ಫಸ್ಟ್ ಟೈಮ್ ನಾನು ಸಿನಿಮಾ ಮಾಡಿರ್ತಕ್ಕಂಥ ಸಿನಿಮಾ Kalave Mosagara ಇವತ್ತು ತೆರೆ ಕಂಡಿದೆ. ತುಂಬ ಖುಷಿ ಆಗ್ತಿದೆ. ತುಂಬ ಜನ ಬಂದು ಸಪೋರ್ಟ್ ಮಾಡಿದ್ದಾರೆ. ಈ ಥರ ಕನ್ನಡ ಸಿನಿಮಾನ ಬೆಳೆಸಬೇಕು, ನಮ್ಮಂಥ ಹೊಸ ಹೊಸ ಕಲಾವಿದರನ್ನ ಬೆಳೆಸಬೇಕು, ಆವಾಗಲೇ ಕನ್ನಡ ಬೆಳೆಯೋದು. ನಿಜಕ್ಕೂ ತುಂಬ ಖುಷಿ ಆಗ್ತಿದೆ. ಆದರೆ ಇದೇ ಥರನೇ ಎಲ್ಲರನ್ನೂ ಬೆಳೆಸಿ, ನಮ್ಮಂಥ ಹೊಸ ಹೊಸ ಕಲಾವಿದರು ಬೆಳೆಸ್ದಾಗಲೇ ಸಣ್ಣ ಸ್ಟಾರಿಂದ ದೊಡ್ಡ ಸ್ಟಾರ್ ಆಗಿ ಮತ್ತೆ ಕನ್ನಡ ಇಂಡಸ್ಟ್ರಿಗಳು ತುಂಬ ಸ್ಟಾರ್ಗಳು ಉಟ್ಕೊಳ್ಳಿ, ಸಿನಿಮಾ ಬೆಳೀಲಿ, ಸಿನಿಮಾ ಚೆನ್ನಾಗಾಗಲಿ. ತುಂಬ ಖುಷಿ ಆಗ್ತಿದೆ. ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವತ್ತು ಹೊಸ ಕಲಾವಿದರು ಈ ಥರ ಕೈ ಹಿಡ್ದಿದ್ದೀರಾ ಅಂದರೆ ನಿಜಕ್ಕೂ ತುಂಬ ಖುಷಿ ಆಗ್ತಿದೆ.
ಯಾವನಿಲ್ಲ ಅವ್ನ ಹಿಂದಗಡೆ.
ಹೇಳಿ ಸರ್.
ಪ್ರೇಕ್ಷಕರು ನೋಡಿದವರೆಲ್ಲ ಫೈಟ್ ಸೀನ್ಸ್ ಎಲ್ಲ, ಆಕ್ಷನ್ ಸೀನ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ.
ಎಲ್ಲರೂ ಇಷ್ಟಪಡ್ತಾರೆ. ಆ್ಯಕ್ಷನ್ ಚೆನ್ನಾಗಿದೆ ಅಂತಾರೆ, ಡ್ಯಾನ್ಸ್ ಚೆನ್ನಾಗಿದೆ ಅಂತಾರೆ, ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತಾರೆ. ತುಂಬ ಇನ್ನೂ ನಾನು ಇನ್ನೂ ಇನ್ನೂ ಚೆನ್ನಾಗಿ ಮಾಡ್ತೀನಿ ಲೈಫಲ್ಲಿ. ಫಸ್ಟ್ ಸಿನಿಮಾದಲ್ಲಿ ಇಷ್ಟು ಎಲ್ಲ ಬೇಷ್ ಅಂತ ಹೇಳ್ತಾರಲ್ಲ, ಅದಕ್ಕೆ ನಾನು ತುಂಬ thanks ಹೇಳ್ತಾ ಇದ್ದೀನಿ ಸರ್ ಎಲ್ಲರಿಗೂ. ನೀವೆಲ್ಲರೂ ಬಂದು ಸಿನಿಮಾ ನೋಡಿ, ನನ್ನಂಥ ಹೊಸ ಹೊಸ ಕಲಾವಿದರನ್ನ ಬೆಳೆಸಿ ಸರ್. Kalave Mosagara ಸಿನಿಮಾ ನೋಡಿ ಎಲ್ಲರೂ ಇಷ್ಟಪಡ್ತೀರಾ, ನಿಮ್ಗೆ ಎಲ್ಲೂ ಬೋರ್ ಆಗಲ್ಲ.
ಸರ್, ಸಾಂಗ್ಸು ಸ್ಕ್ರೀನ್ ಪ್ಲೇ ಎಲ್ಲ ಸಖತ್ತಾಗಿ ಬಂದಿದೆ sir.
Thank you sir, thank you so much. Songs ಕೂಡ ಆಂಥೋನಿ ದಾಸನ್ ಆಡಿದ್ದಾರೆ. ಟಗರು ಬಂತು ಟಗರು ಆಡಿದಾರಲ್ಲ, ಅದೇ ಸಿಂಗರ್ ಆಡಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ, ತುಂಬ ವೈರಲ್ ಆಗಿದೆ. ಹುಡುಗಿ ಬೇಕಾ ಬಾಟ್ಲು ಬೇಕಾ. ಅದಾದ ನಂತರ ಇನ್ನೊಂದು ಸಾಂಗ್ ಹೇಳಿದರೆ ನೀವು ಸಂಚಿತ ಹೆಗಡೆದು, ಅದು ಕೂಡ ತುಂಬ ಲವ್ ಸಾಂಗ್, ತುಂಬ ಅಲ್ಟಿಮೇಟಾಗಿ ಆಡಿದ್ದಾರೆ ಅವರು. ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡ್ಬೇಕು sir. Thank you sir.
Okay, thanks.
Thank you.